Hi everyone, welcome back to Meena YouTube channel. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಿರ್ಗಾ ತುಂಬ ದಿನ ಆದಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ, because ಕೆಲಸಕ್ಕೆ ಹೋದ್ಮೇಲೆ ಸರಿಯಾಗಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಆ್ಯಂಡ್ ಬೆಳಗ್ಗೆ ಆರೂವರೆಯಿಂದನೇ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಹೋಲ್ ಡೇ ಹಬ್ಬದ್ದು ಹೇಗಾಯಿತು ಅನ್ನೋದನ್ನ ವಿಡಿಯೋ ಮಾಡಿದ್ದೀನಿ, ಯಾರೂ ಸ್ಕಿಪ್ ಮಾಡದೆ ನೋಡಿ ದಯವಿಟ್ಟು. ಹಾಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ಬೆಳಗ್ಗೆನೇ ಬೇಗ ಎದ್ದು ಅಂಗಡಿಗೆ ಹೋಗಿದ್ದು ಬಂದು ಹಾಲು ಮೊಸರು ಎಲ್ಲ ತೊಗೊಂಡು ಬಂದಿದ್ದೆ. ಆ್ಯಂಡ್ ಪಾರ್ಲೆಜಿ ಬಿಸ್ಕೆಟು ಓಲ್ಡ್, ಅದು ನಮ್ಮ ಚಿಕ್ಕವರಿದ್ದಾಗಲಿಂದನೂ ಅದನ್ನು ಇವಾಗಲೂ ನನ್ನ ಮಕ್ಳು ಇಷ್ಟಪಟ್ಟು ತಿಂತಾರೆ. ಸೊ ಬೆಲ್ಲ ಎಲ್ಲ ತೊಗೊಂಡು ಬಂದಿದ್ದೆ. ಬೇವು ಬೆಲ್ಲ ಎಲ್ಲ ಬೇಕಲ್ವಾ, ಅದಕ್ಕೆ ಬೆಲ್ಲ ಇರಲಿಲ್ಲ, ಬೆಲ್ಲನೂ ತೊಗೊಂಡು ಬಂದಿದ್ದೆ. ಪೂರಿ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ಹೇಳಿ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ. ಒಂದು ಕಡೆ ಕುಕ್ಕರ್ ಕೂಗಕ್ಕೆ ಇಡಬೇಕಿತ್ತು ಆಲೂಗೆಡ್ಡೆಗೆ. ಸೊ ಹಾಲೆಲ್ಲ ಕಾಯಿಸ್ಬಿಟ್ಟು ಕುಡ್ಕೊಂಡು ಆಮೇಲೆ ಇರೋಣ ಅಂತ ಹೇಳಿ ಇಟ್ಟಿರಲಿಲ್ಲ. ಹಾಲೆಲ್ಲ ಕಾಯಿಸ್ಬಿಟ್ಟು ಹುಡುಗರ್ನ ಏಳಿಸ್ದೆ. ಮನೆ ನೋಡ್ಬೇಕು ಹಿಂಗೆ ಇಟ್ಟಿದ್ರು ಅಂತಂದರೆ, ನಾನು ಇವಾಗ ಬೆಳಗ್ಗೆ ಹೋದರೆ ಸಂಜೆ ಬರ್ತೀನಲ್ವ, ಸೊ ಸಂಜೆ ಬರೋ ತನಕ ಮನೆಯೆಲ್ಲ ಹಿಂಗಾಗಿರುತ್ತೆ. ಒಗೆಯೋ ಬಟ್ಟೆ ಎಲ್ಲ ಒಂದು ಕಡೆ ಇತ್ತು. ಸೊ ಆದಷ್ಟು ಕ್ಲೀನ್ ಮಾಡಿಕೊಂಡು, ಬೆಳಗ್ಗೆ ಪಾತ್ರೆಗಳೆಲ್ಲ ಇತ್ತು, ಕ್ಲೀನ್ ಮಾಡಿಕೊಂಡು ಹಬ್ಬಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಬೇಗ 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 ಮಾಡಿಕೊಂಡೆ ಎಲ್ಲನೂ. ಸೊ ಮನೆಯೆಲ್ಲ ಕ್ಲೀನ್ ಮಾಡಿದ್ಮೇಲೆ ನೋಡಿ ಹೇಗೆ ಕಾಣ್ತಾಯಿದೆ ಅಂತ ಹೇಳಿ ಎಲ್ಲನೂ ಎತ್ತಿಟ್ಟು ಕ್ಲೀನ್ ಮಾಡಿ ಒರೆಸ್ಕೊಂಡು ಸಹ ನಾನು ಎಲ್ಲನೂ ವಿಡಿಯೋ ಮಾಡ್ಕೊಂಡಿರೋದು. ದೇವ್ರ ಸಾಮಾನೊಂದು ಬೆಳಗಿರಲಿಲ್ಲ, ಸೊ ಅದೊಂದು ಪೆಂಡಿಂಗ್ ಇಟ್ಟಿದ್ದೆ. ನಾನು ಆವಾಗ ತಾನೇ ಬಟ್ಟೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ. ತಿರ್ಗಾ ನನ್ನ ಹಸ್ಬೆಂಡು ಸ್ನಾನಕ್ಕೆ ಹೋದ್ರಲ್ಲ, ಸೊ ಅಲ್ಲೇ ತೆಗ್ದು ಇಟ್ಬಿಟ್ಟು ಹೋಗಿದ್ರು. ಪಾತ್ರೆ ಒಂದು ಪೆಂಡಿಂಗಲ್ಲಿ ಇಟ್ಟಿದ್ದೆ, ಅದನ್ನೂ ಬೆಳಗ್ಬಿಟ್ಟು ಹೋಗಿ ಫ್ರೆಶ್ ಅಪ್ ಆಗಿ ಬಂದೆ ತಲೆ ಸ್ನಾನ ಮಾಡಿಕೊಂಡು. ನಾನು ದೇವ್ರ ಸಾಮಾನೆಲ್ಲ ತೊಳಿಬೇಕಾಗಿತ್ತಲ್ವ, ಸೊ ನಾನೇ ಫಸ್ಟು ಫ್ರೆಶ್ ಅಪ್ ಆಗಿ ಬಂದೆ. ಸ್ಯಾರಿ ಎಲ್ಲ ವೇರ್ ಮಾಡೋಕ್ಕಾಗಲಿಲ್ಲ, ಏಕೆಂದರೆ ಇನ್ನೂ ಕೆಲಸ ಇತ್ತು, ದೇವ್ರ ಸಾಮಾನು ತೊಳಿಬೇಕಿತ್ತು, ನಾಷ್ಟ ಮಾಡಬೇಕಿತ್ತು. ಅದಕ್ಕೆ ಹೊಸದೇ ಒಂದು ಟಾಪ್ ಇತ್ತು, ಅದು ನಾನು ಹಾಕ್ಕೊಂಡಿರಲಿಲ್ಲ, ಅದನ್ನೇ ಹಾಕ್ಕೊಂಡೆ. ಆಮೇಲೆ ಟೈಮ್ ಸಿಕ್ಕಿದ್ರೆ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಹೇಳಿ ಟಾಪ್ ಹಾಕ್ಕೊಂಡೆ ಸದ್ಯಕ್ಕೆ. ತುಂಬ ಕೆಲಸ ಇರುತ್ತೆ, ಒಬ್ಬಳೇ ಮಾಡಬೇಕು ಅಂತಂದರೆ ಬೇಜಾರು ಸಹ ಆಗುತ್ತೆ. ಸೊ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಫೋಟೋಸ್ ಎಲ್ಲ ಒರೆಸಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಮಾಡಿದೆ. ಮಾವಿನ ತೋರಣನೂ ಅಷ್ಟೇ ನಾನು ಒಬ್ಬಳೇ ಕಟ್ಕೊಂಡೆ, because ನನ್ನ ಹಸ್ಬೆಂಡ್ಗೆ ಕತ್ತು ನೋವು ಆಗ್ಬಿಟ್ಟಿದೆ. ಆ್ಯಂಡ್ ಹುಡುಗರೆಲ್ಲ ಸ್ನಾನಕ್ಕೆ ಹೋಗಿದ್ರು, ಅವ್ರಿಗೆ ಕತ್ತೆ ಅರಳಾಡ್ಸೋಕ್ಕೆ ಸಹ ಆಗ್ತಿರ್ಲಿಲ್ಲ. ಫೋರ್ ಡೇಸ್ ಆಗಿತ್ತು ಡ್ಯೂಟಿಗೆ ಹೋಗಿ, ಆದ್ದರಿಂದ ಅವ್ರು ಸ ಏನೂ ಹೆಲ್ಪ್ ಮಾಡ್ಕೊಡೋಕ್ಕಾಗಲಿಲ್ಲ ಅವರು. ನಾನು ಒಬ್ಬಳೇ ಮಾಡಿಕೊಂಡೆ ಎಲ್ಲನೂ. ಅದಕ್ಕೆ ಸ್ವಲ್ಪ ಬೇಜಾರಾಯಿತು, ಹಬ್ಬದ ದಿನ ಒಬ್ಬಳೇ ಮಾಡಬೇಕಲ್ಲ ಎಲ್ಲನೂ ಅಂತ ಹೇಳಿ. ಸೊ ಒಬ್ಬಳೇ ಆದರೂ ಇಬ್ಬರೇ ಆದರೂ ಹಬ್ಬ ಮಾಡಲೇಬೇಕಲ್ವ, ವರ್ಷಕ್ಕೊಂದು ಹಬ್ಬ ಮಾಡದೇ ಇರೋಕ್ಕಾಗತ್ತಾ? ಮನೆ ಮುಂದೆ ಎಲ್ಲ ತೋರಣ ಹಾಕಿ ಪೂಜೆಗೆಲ್ಲ ರೆಡಿ ಮಾಡಿ ರಂಗೋಲೆ ಬಿಟ್ಟು ಎಲ್ಲನೂ ಮಾಡಿದೆ. ಹುಡುಗರು ಸ್ನಾನಕ್ಕೆ ಹೋಗಿದ್ದರಿಂದ ಬೇವು ಬೆಲ್ಲ ಎಲ್ಲ ತಿಂದಿರಲಿಲ್ಲ, ಅವ್ರು ಬಂದಮೇಲೆ ತಿನ್ನೋಣ ಒಟ್ಟಿಗೆ ಎಲ್ಲರೂ ಅಂತ ಹೇಳಿ ಸೊ ತಿಂಡಿಗೆ ರೆಡಿ ಮಾಡಿಬಿಡೋಣ ಅಂತ ಹೇಳಿ ಪೂಜೆನೂ ಸಹ ನಾನು ಪೂಜೆಗೂ ಎಲ್ಲನೂ ಸಹ ರೆಡಿ ಮಾಡಿ ಇಟ್ಬಿಟ್ಟು ದೀಪ ನುಗ್ಗಿಸ್ಬಿಟ್ಟು ಹೋಗಿ ತಿಂಡಿ ಹಾಕ್ತಾಯಿದ್ದೆ. ಏಕೆಂದರೆ ಹುಡುಗರು ಬಂದ್ಬಿಡಲಿ ಅಂತ ಹೇಳಿ. ಸೊ ಒಬ್ಬೊಬ್ಬರೇ ಏನು ಮಾಡೋದು ಅಂತ ಹೇಳಿ ನಾನು ಮಾಡಿರಲಿಲ್ಲ. ನೋಡಿ, ಸಿಂಪಲಾಗಿ ದೇವ್ರ ಮನೆಗೆ ರೆಡಿ ಮಾಡಿದ್ದೀನಿ. ಇಷ್ಟೇ ನಮ್ಮ ದೇವ್ರ ಫೋಟೋ ಇಟ್ಕೊಂಡಿರೋದು, ಜಾಸ್ತಿ ಏನೂ ಇಟ್ಕೊಂಡಿಲ್ಲ. ಚಿಕ್ಕದಲ್ವ ದೇವ್ರ ಮನೆ, ಸಾಕಂತ ಹೇಳಿ ಇಷ್ಟು ಇಟ್ಕೊಂಡಿದ್ದೀನಿ ಅಷ್ಟೇ. ಆಗಲೇ ಹೇಳ್ದಾಗೆ ತಿಂಡಿಗೆ ಪೂರಿ ಪಲ್ಯ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡಿದೆ. ಆ್ಯಂಡ್ ಅದ್ರ ಜೊತೆಗೆ ಚಟ್ನಿನೂ ಸಹ ಮಾಡಿದೆ. ಒಂದು ಕಡೆ ಎಣ್ಣೆ ಕಾಯೋಕ್ಕಿಟ್ಟಿದ್ದೆ. ಅಷ್ಟರಲ್ಲೇ ಹತ್ತುವರೆ ಆಗ್ಬಿಟ್ಟಿತ್ತು. ಬೆಳಗ್ಗೆ ಆರೂವರೆಯಿಂದ ನೋಡಿ ಒಂದೇ ಸಮ ಮಾಡ್ತಿದ್ದೀನಿ, ಆದರೂ ಟೈಮ್ ಹೋಗ್ತಾ ಇಷ್ಟು ಬೇಗ ಹೊರ್ಟೋಗ್ಬಿಡ್ತು ಅಂದರೆ ಕೆಲಸ ಮಾತ್ರ ಮುಗ್ದಿರಲಿಲ್ಲ. ಕೊನೆಗೆ ಬೇವು ಬೆಲ್ಲ ಎಲ್ಲ ತಿಂದ್ಕೊಂಡು ನೋಡಿ ಇಬ್ರದ್ದು ರಿಯಾಕ್ಷನ್ ಹೆಂಗಿದೆ ಅಂತ ಹೇಳಿ, ಸ್ವಲ್ಪ ಕಹಿ ಇರಲಿ ಈ ವರ್ಷ, ಜಾಸ್ತಿ ಸಿಹಿ ಇರಲಿ ಅಂತ ಹೇಳಿ ಮಕ್ಕಳಿಗೆಲ್ಲ ಹಾರೈಸ್ಬಿಟ್ಟು ನಾನು ಸಹ ಬೇವು ಬೆಲ್ಲ ತಿಂದ್ಕೊಂಡು ನನ್ನ ಹಸ್ಬೆಂಡ್ ಅಲ್ಲಿಗೆ ತಿಂದ್ಕೊಂಡು ಹೊರ್ಟೋಗ್ಬಿಟ್ರು. Because ಅವರು ಎಲ್ಲಿದ್ದರು ಅಲ್ಲೇ ತಿಂದರು. ಎದ್ದು ಅವ್ರು ಜಾಸ್ತಿ ಓಡಾಡೋಕ್ಕಾಗ್ತಿರ್ಲಿಲ್ಲ. ಅವ್ರು ಮಲಗಿದ್ರೆ ಯಾರು ಇಟ್ಕೊಂಡು ಏಳಿಸ್ಬೇಕು, ಆ ಥರ ಆಗ್ಬಿಟ್ಟಿತ್ತು ಅವ್ರಿಗೆ. ಇಂಜೆಕ್ಷನ್ ಎಲ್ಲ ಕೊಡಿಸಿದ್ವಿ, ಹಂಗೂ ಕಮ್ಮಿ ಆಗಿರಲಿಲ್ಲ. ಸೊ ಎಲ್ಲ ಬೇವು ಬೆಲ್ಲ ಎಲ್ಲ ತಿಂದ್ಕೊಂಡು ಒಟ್ಟಿಗೆ ನಾಷ್ಟ ಮಾಡಿದ್ವಿ. ಆವಾಗ ಎದ್ದು ಬಂದು ಕೂತಿದ್ರು ಅವರು ತಿಂಡಿಗೆ ಅಂತ ಹೇಳಿ. ಅದನ್ನೂ ಹಿಡ್ಕೊ ಕೈ ಹಿಡ್ಕೊಂಡು ಬಂದು ಎದ್ದು ಕೂರಿಸಿದ್ದಾಯಿತು, ಚಿಕ್ಕ ಪಾಪು ಥರ ಹಂಗಾಗ್ಬಿಟ್ಟಿದೆ ಇವಾಗ ಅವ್ರ ಪರಿಸ್ಥಿತಿ. ಸೊ ಇವಾಗ ಇದು ನಾನು ಟೂ ಡೇಸ್ ಆದಮೇಲೆ ಅಪ್ಲೋಡ್ ಮಾಡ್ತಿರೋದ್ರಿಂದ ಇವಾಗ ಸ್ವಲ್ಪ ಹುಷಾರಾಗಿದ್ದಾರೆ, ಪರವಾಗಿಲ್ಲ, ಓಕೆನಾ. ಆ್ಯಂಡ್ ತುಂಬ ಸುಸ್ತಾಗ್ಬಿಟ್ಟಿತ್ತು. ನನ್ನ ಮಗ್ಳಿಗೆ ಜ್ಯೂಸ್ ತೊಗೊಂಡು ಬಾ ಅಂತಂದರೆ ಅಲ್ಲಿ ಯಾವುದೂ ಇರಲಿಲ್ಲ ಅಂತ ಅಂದ್ಬಿಟ್ಟು ಎಲ್ಲೋ ಅಂಗಡೀಲಿ ಇದು ಸಿಕ್ತು ಅಂತ ಹೇಳಿ ತೊಗೊಂಡು ಬಂದಿದ್ದಾಳೆ, ಪಕ್ಕದಲ್ಲೇ ಇದ್ದಿದ್ದ ಅಂಗಡೀಲಿ. ಆ್ಯಂಡ್ ಬೆಳಿಗ್ಗೆ ನಿನ್ನೆ ರಾತ್ರಿಯೇ ಸಹ ರಂಗೋಲಿ ಬಿಟ್ಬಿಟ್ಟಿದ್ರು ಎಲ್ಲರೂ, ಬಿಲ್ಡಿಂಗ್ ಅವರೆಲ್ಲ ಸೇರಿಕೊಂಡು. ನಾನು ಮಿಸ್ ಆಗಿದ್ದೆ because ತಲೆನೋವು ಅಂತ ಹೇಳಿ ಮಲಗಿಬಿಟ್ಟಿದ್ದೆ. ತುಂಬ ದಿನ ಆಗಿತ್ತು ಮಿಷಿನ್ ಮೇಲೆ ಕೂತು. ನನ್ನ ಸ್ಯಾರಿಗೆ ಸ್ಟಿಚ್ ಹಾಕೋಬೇಕಾಗಿತ್ತು, ಹೊಸ ಸ್ಯಾರಿ ವೇರ್ ಮಾಡೋಣ ಅಂತ ಹೇಳಿ ಮಿಷಿನ್ ಮೇಲೆ ಕೂತ್ಕೊಂಡೆ, ರೆಡಿ ಮಾಡಿಕೊಂಡೆ ಮಿಷಿನ್ನೆಲ್ಲ first. After a long time ನಾನು ಮಿಷಿನ್ ಮೇಲೆ ಕೂತಿದ್ದು. ಎಷ್ಟೋ ಟಾಪ್ಸ್ಗಳಿತ್ತು ಸ್ಟಿಚ್ ಹಾಕೋಕ್ಕೆ ಅಂತ ಹೇಳಿ, ಅವೆಲ್ಲ ಹಾಕೊಳ್ಳೋಕ್ಕೆ ಆಗಿರಲಿಲ್ಲ. ಹಾಕೊಳ್ಳೋಣ ಹೋಗಿ ಹಾಕೊಳ್ಳೋಣ ಹೋಗಂತ ಹೇಳಿ ಸುಮ್ಮನೆ ನೆಗ್ಲೆಕ್ಟ್ ಮಾಡಿದ್ದೆ. ಕೆಲ್ಸಕ್ಕೆ ಹೋಗೋಕೆ ಸ್ಟಾರ್ಟ್ ಮಾಡೋದ್ಮೇಲೆ ಭಾನುವಾರನಾರು ಹಾಕೋಬೇಕು ಭಾನುವಾರನಾರು ಹಾಕೋಬೇಕು ಅಂತ ಅಂದ್ಕೊಂಡು ಎರಡು ಭಾನುವಾರ ಮಿಸ್ ಮಾಡಿದೆ. ಸೊ ಅದು ಆಗಲಿಲ್ಲ. ಫೈನಲಿ ಹಬ್ಬಕ್ಕೆ ಸ್ಯಾರಿ ವೇರ್ ಮಾಡಬೇಕಲ್ಲ, ಮಾಡಲೇಬೇಕು ತಾನೆ ಅಂತ ಹೇಳಿ ಹೊಸ ಸ್ಯಾರಿಗೆ ಸ್ವಲ್ಪ ಸ್ಟಿಚ್ ಹಾಕಬೇಕಾಗಿತ್ತು, ಹಂಚು ಹೊಲ್ದಿರಲಿಲ್ಲ. ಹಂಚು ಹೊಲ್ಕೊಳ್ಳೋಣ ಅಂತ ಹೇಳಿ ಹಂಚು ಹೊಲ್ಕೊತಾ ಇದ್ದೆ. ಆ್ಯಂಡ್ ಅದ್ರ ಜೊತೆಗೆ ನನ್ನ ಹಸ್ಬೆಂಡು ಯೂನಿಫಾರ್ಮ್ ಜೋಬ್ ಬೇರೆ <laughs> ಹರಿದೋಗ್ಬಿಟ್ಟಿತ್ತಂತೆ. ಸೊ ಅವ್ರು ನಂದು ಸ್ಟಿಚ್ ಮಾಡಿಕೊಡು ಅಂತ ಹೇಳಿ ಕೊಟ್ಟಿದ್ದರು. ನನ್ನ ಮಕ್ಕಳದು ನಂದು ಸುಮಾರು ಎಲ್ಲ ಬಟ್ಟೆಗಳು ಇತ್ತು, ಎಲ್ಲನೂ ಸ್ಟಿಚ್ ಮಾಡಿ ಇಟ್ಟೆ. ಅದರಲ್ಲೂ ಒಂದೆರಡು ಮಿಸ್ ಆಯಿತು, because ಅದು ಕಲರ್ದು ವೈಟ್ಗೆ ವೈಟ್ ಥ್ರೆಡ್ಡೇ ಬೇಕಾಗಿದ್ದರಿಂದ ಸ್ಲೀವ್ಸ್ ಅಟ್ಯಾಚ್ ಮಾಡೋಕ್ಕೆ ಅದನ್ನು ಹಾಕೋಕ್ಕಾಗಲಿಲ್ಲ. ಒಂದೆರಡು ಮೂರು ಟಾಪ್ಸ್ಗಳು ಅಲ್ಲೇ ಇಟ್ಟೆ, ಇನ್ನೊಂದು ದಿನ ಹಾಕೊಳ್ಳೋಣ ಅಂತೇಳಿ. ನೋಡಿ ಇಷ್ಟು ಬಟ್ಟೆನೂ ನಾನು ಸ್ಟಿಚ್ ಹಿಡ್ದೆ. ಆ್ಯಂಡ್ ಅದ್ರ ಅದು ಹೇಳಿದ್ನೆಲ್ಲ ವೈಟ್ ಟಾಪ್ ಮಿಸ್ ಆಯಿತು ಅಂತ ಹೇಳಿ, ಅದೊಂದು ವೈಟ್ ಟಾಪ್ ಮಿಸ್ ಆಯಿತು. ಸೊ ಇನ್ನೊಂದು ಸತಿ ಹಾಕೊಳ್ಳೋಣ ಅಂತ ಸುಮ್ಮನಾದೆ. ಸ್ವಲ್ಪ ರೇಷನ್ ತರಬೇಕಿತ್ತು ಅಂತ ಹೇಳಿ ಹೊರಗಡೆ ಹೊರಟ್ವಿ. ಬಟ್ ಹೋಗಿದ್ದೆ ಎಲ್ಲಿಗೋ, ರೇಷನ್ ಅಂಗಡಿಗೂ ಹೋಗಿದ್ವಿ. ಬಟ್ ಫಸ್ಟು ಇಲ್ಲಿಗೆ ಹೋದ್ವಿ, ಫ್ಯಾನ್ಸಿ ಸ್ಟೋರ್ಗೆ. ಹೋಗಬೇಕು ಅಂತ ಹೋಗಲಿಲ್ಲ, ಜ್ಯೂಸ್ ಕುಡಿಯೋಕ್ಕೆ ಅಂತ ನಿಲ್ಲಿಸಿದ್ರು ನನ್ನ ಹಸ್ಬೆಂಡು.
ಸೊ ನಾನು ಬ್ಲ್ಯಾಕ್ ಕಲರ್ ನೇಲ್ ಪಾಲಿಷ್ ಇಲ್ಲ ಅಂತ ಹೇಳಿ ತಗೊಳ್ಳೋಕೆ ಅಂತ ಹೋಗಿದ್ದಾಗ ಆದಷ್ಟು ತೊಗೊಂಡು ಬಂದೆ. ಮನೇಲಿ ತುಂಬ ಇದೆ ನೇಲ್ ಪಾಲಿಷ್, ಆದರೂ ಬೈತಿರ್ತಾರೆ. ಸೊ ನೇಲ್ ಪಾಲಿಷ್ ಲವರ್ಸ್ ನಾವು ಏನೂ ಮಾಡೋಕ್ಕಾಗಲ್ಲ. ತೊಗೊಂಡು ಮಾರ್ಕೆಟ್ಗೆ ಹೋಗಿದ್ವಿ. ಇದು ನಮ್ಮನೆ ಹತ್ರ ಇರೋ ಚಿಕ್ಕ ಮಾರ್ಕೆಟು. ಅವತ್ತು ಹಬ್ಬ ಇತ್ತು ಅಂತ ಹೇಳಿ ಸುಮಾರು ತೆಗ್ದಿರಲಿಲ್ಲ ಬಾಗಿಲೆಲ್ಲ. ಸೊ ಬೇಕಾಗಿರೋದು ಸಾಮಾನೆಲ್ಲ ತೊಗೊಂಡು ಬಂದು ನೋಡಿ ಈಗ ರೆಡಿಯಾಗಿದ್ದೀನಿ ನಾನು. ಬ್ಲ್ಯಾಕ್ ಸ್ಯಾರಿಗೆ ನೆಟೆಡ್ ಬ್ಲೌಸು, ಅದು ಎಕ್ಸ್ಟ್ರಾ ಪೀಸ್ ಕೊಟ್ಟು ಹೊಲ್ಸಿರೋದು ನಾನು. And black bangles, black bracelet ಹಾಕಿದ್ದೀನಿ. ಜುಮ್ಕನೂ ಸಹ ಅಷ್ಟೇ ಬ್ಲ್ಯಾಕ್ ಆ್ಯಂಡ್ ವೈಟ್ ಮಿಕ್ಸಲ್ಲಿ ಹಾಕಿದ್ದೀನಿ. ಇದು ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ ನನಗೆ, ಓಕೆನಾ? ಸ್ಯಾರಿದ್ದು ಫುಲ್ಲು ವಿಡಿಯೋ ಏಕ್ ನಾನು ಅದರದ್ದು ಫುಲ್ ವಿಡಿಯೋ ರೆಡಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ರೆಡಿ ಆಗ್ತಾ ಇದ್ದಿದ್ದನ್ನ, because time ಆಗಿಬಿಟ್ಟಿತ್ತು ನನಗೆ ಆಲ್ರೆಡಿ. ಅಂಗಡಿಗೆ ಹೋಗಿದ್ವಿ ಅಂತ ಹೇಳಿದ್ವಲ್ಲ, ಸೊ ಸ್ಟೇಷನರೀಸು ಸಹ ಆವಾಗಲೇ ಬಂದ್ಬಿಟ್ಟಿತ್ತು. ನೋಡಿ ಎಲ್ಲನೂ ರೆಡಿ ಮಾಡಿ ನಾನು ರೆಡಿ ಆಗ್ತಾ ಆಗ್ತಾನೆ ಅದನ್ನು ಸಹ ಸವರ್ಸ್ಕೊತಾ ಇದ್ನಲ್ಲ, ಅದರಿಂದ ನನಗೆ ಸ್ಯಾರೀಸ್ದು ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಏನು ಮಾಡೋಕ್ಕಾಗಲಿಲ್ಲ. ಅದಕ್ಕೆ ರೆಡಿ ಆದಮೇಲೆ ವಿಡಿಯೋ ಮಾಡಿ ತೋರಿಸ್ದೆ. ಆ್ಯಂಡ್ ಮನೆಗೆ ಬೇಕಾಗಿದ್ದ ಸಾಮಾನೆಲ್ಲ ನಾನು ಲೀಸ್ಟ್ ಕೊಟ್ಟು ಬಂದಿದ್ದೆ, ಅವರೇ ಮನೆ ಹತ್ರ ತಂದು ಕೊಟ್ಟರು. ಸೊ ಅದನ್ನೆಲ್ಲ ಶಿಫ್ಟ್ ಮಾಡಿ ಅದನ್ನೆಲ್ಲ ಸೋರಿಸಿ ಎಲ್ಲ ಒಂದೇ ದಿನ ಮಾಡಿದ್ದಾಯಿತು. Because ಹಬ್ಬನೂ ಭಾನುವಾರನೇ ಬಿದ್ದುಬಿಟ್ಟಿದ್ರಿಂದ ನಮಗೆ ರಜಾ ಮಿಸ್ ಆಯಿತು ಒಂದು ದಿನದ್ದು. ಸೊ ಹಬ್ಬನೂ ಮಾಡಿ ಮನೆಗೆ ಬೇಕಾಗಿರೋ ಸಾಮಾನ್ಸ್ಗಳನ್ನೂ ನೋಡಿ ಇನ್ನೇನು ಬೇಕು ಎಲ್ಲನೂ ಮಾಡಿ ಭಾನುವಾರನೇ ಆಗಿರೋದ್ರಿಂದ ತಿರ್ಗಾ ಸೋಮವಾರ ಡ್ಯೂಟಿಗೆ ಆಗಿ ಹೋಗ್ಬೇಕಾಗಿದ್ದರಿಂದ ಎಲ್ಲನೂ ಅವತ್ತೇ ಮಾಡ್ಕೋಬೇಕಾಗಿತ್ತು ನಾನು. ಸೊ ತುಂಬ ಕಷ್ಟ ಡ್ಯೂಟಿಗೆ ಹೋಗೋರ್ಗಾದರೆ ಗೊತ್ತಿರುತ್ತೆ, ಮನೇಲೂ ಮಾಡಿ ಕೆಲಸಕ್ಕೂ ಹೋಗೋದು ಎಷ್ಟು ಕಷ್ಟ ಅಂತ ಹೇಳಿ. ಆದರೂ ಏನು ಮಾಡೋಕ್ಕಾಗಲ್ಲ, ಮ್ಯಾನೇಜ್ ಮಾಡಲೇಬೇಕು ಅಲ್ವಾ. ಮ್ಯಾನೇಜ್ ಮಾಡದೆ ಹೋದರೆ ಹೇಗೆ ಆಗುತ್ತೆ ಲೈಫು? ಅಪ್ ಆ್ಯಂಡ್ ಡೌನ್ ಅಂದಮೇಲೆ ಇದ್ದೇ ಇರುತ್ತೆ. ಆ ಅಪ್ ಆ್ಯಂಡ್ ಡೌನಲ್ಲಿ ನಾವು ಲೈಫ್ ಜೀವನ ಸ ಮುಂದಕ್ಕೆ ಸಾಗಿಸ್ಕೊಂಡು ಹೋಗ್ತಾ ಇರಬೇಕು ಅಷ್ಟೇ ಲೈಫ್. ನಮ್ಮನೇಲಿ ಏನಪ್ಪ ಅಂತಂದರೆ ಜಾಸ್ತಿ ಖರ್ಚಾಗೋದು ಬೇಳೆ, ಓಕೆನಾ? ನನ್ನ ಹಸ್ಬೆಂಡ್ಗೆ ಬೇಳೆ ವಾರ ಪೂರ್ತಿ ಕೊಟ್ಟರು ತಿಂತಾರೆ ಬೇಳೆ ಸಾರನ್ನ. ಅವ್ರಿಗೆ ಬೇಳೆ ಸಾರು ಮಾಡಿ ಮಾಡಿ ನಮ್ಗೆ ಯಾರಿಗೂ ಬೇಳೆ ಸಾರೇ ಹೋಗಲ್ಲ, ಆ ಥರ ಆಗ್ಬಿಟ್ಟಿದೆ. ಆದರೂ ಏನು ಮಾಡೋಕ್ಕಾಗಲ್ಲ, ಅವ್ರು ಇಷ್ಟಪಡೋದೇ ಅದು. ಇಲ್ಲಾಂದರೆ ಚಿಕನ್ ಮಾಡು ಮಟನ್ ಮಾಡು ಅಂತಾರೆ, ಅದೆಲ್ಲ ನಮಗೆ ಮಾಡೋಕ್ಕೆ ಬರಲ್ಲ, ನಾವು ಮಾಡೋದು ಇಲ್ಲ. ಸೊ ಅದರಿಂದ ಅವ್ರು ಕೇಳಿದ್ನೇ ಮಾಡಿಕೊಡೋದು, ವೆಜ್ಜಲ್ಲಿ ಏನು ಕೇಳ್ತಾರೋ ಅದನ್ನು ಮಾಡಿಕೊಡೋದು ಅಷ್ಟೇ. ತುಪ್ಪ ಖಾಲಿ ಆಗಿಬಿಟ್ಟಿತ್ತು ಅಂತೇಳಿ ಇಲ್ಲಿ ಬೆಣ್ಣೆ ಎಲ್ಲ ಎಲ್ಲಿ ತರಿಸ್ತಾರೆ ಅಂತ ಗೊತ್ತಿಲ್ಲ ನನಗೆ, ಅದಕ್ಕೆ ಈ ಸತಿ ರೆಡಿಮೇಡ್ ತುಪ್ಪನೇ ತರಿಸ್ದೆ. ಆ್ಯಂಡ್ ಅದು ಜಿ ಆರ್ ಬಿ ಕೊಟ್ಬಿಟ್ಟಿದ್ರು, ನಾನು ಎಮ್ ಟಿ ಆರ್ ಹೇಳ್ಬಿಟ್ಟು ಬಂದಿದ್ದೆ. ಈ ಸತಿ ಜಿ ಆರ್ ಬಿನೇ ಟ್ರೈ ಮಾಡೋಣ ಬಿಡು ಅಂತ ಹೇಳಿದ್ರು. ನಾನು ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಅಂತ ಹೇಳಿದೆ, ಆದರೂ ನನ್ನ ಹಸ್ಬೆಂಡ್ ಇರಲಿ ಬಿಡು ಅದನ್ನೇ ಈ ಸತಿ ಟೇಸ್ಟ್ ಮಾಡೋಣ ಅಂತ ಹೇಳಿ ಸೊ ಟೇಸ್ಟ್ ಮಾಡೋಕ್ಕೆ ಅಂತ ಹೇಳಿ ಇಟ್ಕೊಂಡ್ರು. ಅದಾದಮೇಲೆ ತಿರ್ಗಾ ನಾನು ನನ್ನ ಮಕ್ಕಳೆಲ್ಲ ಸೇರಿ ಆ ಸಾಮಾನೆಲ್ಲ ಜೋಡಿಸಿದ್ವಿ. ಜೋಡಿಸಾದ್ಮೇಲೆ ಅಡುಗೆಗೆ ರೆಡಿ ಮಾಡಬೇಕಾಗಿತ್ತಲ್ವ, ಸೊ ನುಗ್ಗೆಕಾಯಿ ತೊಗೊಂಡು ಬಂದಿದ್ದೆ, ಮಾರ್ಕೆಟ್ಗೆ ಹೋದಾಗ ತೋರಿಸಿದ್ನಲ್ವ. ನುಗ್ಗೆಕಾಯಿ ಬೇಳೆ ಹಾಕಿ ಸಾಂಬಾರು ಮಾಡಿ ಅನ್ನ ಮಾಡಿದೆ. ರೆಡಿಯಾಗಿ ನಾನು ಅಡುಗೆ ಮಾಡ್ತಾಯಿದ್ದೀನಿ ನೋಡಿ.
ನಾನು ತುಂಬ ರೇರು ಸ್ಯಾರಿ ವೇರ್ ಮಾಡೋದೆಲ್ಲ. ಏನಾದ್ರು ಹಬ್ಬ ಫಂಕ್ಷನ್ಸ್ ಆ ಥರ ಇದ್ದರೆ ಮಾತ್ರ ನಾನು ಸ್ಯಾರಿ ವೇರ್ ಮಾಡೋದು. ನನಗೆ ಆ ಸ್ಯಾರಿ ಹಾಕ್ಕೊಂಡು ಕೆಲಸ ಮಾಡಬೇಕಂದ್ರೆ ಕಂಫರ್ಟಬಲ್ ಅಂತ ಅನ್ಸೋದೇ ಇಲ್ಲ. Because ಯಾವಾಗಲೂ ಚೂಡಿದಾರಲ್ಲೆಲ್ಲ ಇರ್ತೀವಿ, ಇಲ್ಲ ಪ್ಯಾಂಟು ನೈಟ್ ಡ್ರೆಸ್ಸಲ್ಲಿ ಇರ್ತೀವಿ. ಆದ್ದರಿಂದ ನಮ್ಗೆ ಅದೇ ಕಂಫರ್ಟಬಲ್ ಅನಿಸುತ್ತೆ. ಈಗ ಸ್ಯಾರಿ ಹಾಕ್ಕೊಂಡ್ಮೇಲೆ ಒಂದು ರೀಲ್ಸ್ ಮಾಡದೇ ಇದ್ದರೆ ಆಗುತ್ತಾ ಹೇಳಿ? ರೀಲ್ಸ್ ಎಲ್ಲ ಮಾಡಿ ಬರ್ಬೇಕಾದ್ರೆ ಹಾಗೇ ಗೋಲ್ಗುಪ್ಪ ತಿನ್ಕೊಂಡು ಬಂದ್ವಿ. ಏನು ಬೇಕು ಗೋಲ್ಗುಪ್ಪ ಬಿಟ್ಟು ಏನು ಬೇಕು ಅಂತ ಕೇಳಿದ್ರೆ ಸೈಡಲ್ಲಿರೋ ಗೋಲ್ಗುಪ್ಪ ಬೇಕು ಅನ್ನೋರು ನಾವು. ಇನ್ನು ಗೋಲ್ಗುಪ್ಪ ಮಿಸ್ ಮಾಡ್ಕೊಳಕ್ಕಾಗತ್ತಾ? ಆ್ಯಂಡ್ ತುಪ್ಪದ ಲವರು ಇವರ ಅಪ್ಪ ಮಗಳು. ನಾವು ನನ್ನ ಮಗಳು ತುಪ್ಪ ತಿನ್ನಲ್ಲ. ಬಿಸಿ ಬಿಸಿಗೆ ನೋಡಿ ಎಷ್ಟು ಚಮಚ ತುಪ್ಪ ಹಾಕೊಂಡು ತಿಂತಾರೆ ಅಂತ ಹೇಳಿ. ಆದರೂ ತಿಂದೆಲ್ಲ ಮುಗಿಸಿ ಮಧ್ಯಾಹ್ನ ಎಲ್ಲ ಮಲಗಿದ್ದು ಸ್ವಲ್ಪ ರೆಸ್ಟ್ ಮಾಡಿ ತಿರ್ಗಾ ಐಸ್ ಕ್ರೀಮ್ ಬರ್ಬೇಕಾದ್ರೆ ಐಸ್ ಕ್ರೀಮ್ ತೊಗೊಂಡು ಬಂದಿದ್ವಿ ನಾವು ರೀಲ್ಸ್ ಮಾಡಿಬಿಟ್ಟು ಬರ್ಬೇಕಾದ್ರೆ. ಸೊ ತುಂಬ ಬಿಸಿಲು ಇಲ್ಲಂತೂ ಆಗೋದೇ ಇಲ್ಲ, ಸಿಕ್ಕಾಪಟ್ಟೆ ಬಿಸಿಲು. ಎಷ್ಟು ನೀರು ಕುಡಿದ್ರೂ ಆಗಲ್ಲ ನೋಡಿ. ನನ್ನ ಹಸ್ಬೆಂಡು ಕತ್ತು ನೋವು ಅಂತ ಹೇಳಿದ್ನಲ್ಲ, ಸೊ ಅದು ಸ್ವಲ್ಪನೇ ವೀಡಿಯೋ ಮಾಡ್ಕೊಳಕ್ಕಾಗಿದ್ದು ನನಗೆ ಕತ್ತು ನೋವು. ಅದೆಲ್ಲ ಮಾಡಿ ಐಸ್ ಕ್ರೀಮ್ ತೊಗೊಬಂದಮೇಲೆ ತಿರ್ಗಾ ಅದನ್ನೆಲ್ಲ ತಿಂದು ಮೆಲ್ಟ್ ಆಗಿಬಿಟ್ಟಿತ್ತು. ನನ್ನ ಚಿಕ್ಕ ಮಗಳು ಸ್ವಿಚ್ ಆಫ್ ಮಾಡಿಬಿಟ್ಟಿದ್ಲು ಫ್ರಿಜ್ದು. ಸೊ ಆಯ್ತು ಅಂತೇಳಿ ಮೆಲ್ಟಾಗೋಗಿರೋದನ್ನೇ ನಾನು ತಿಂದೆ. ಚಾಕ್ಲೇಟ್ ಫ್ಲೇವರ್ ಅದು. ಅದು ನಾನು ತಿನ್ಬೇಕಾದ್ರೆ ನನ್ನ ದೊಡ್ಡ ಮಗಳು ಜಗಳ ಆಡ್ತಾಯಿದ್ಲು, ನನಗೆ ಕೊಡು ನನಗೆ ಕೊಡು ಚಾಕ್ಲೇಟ್ ಫ್ಲೇವರ್ ಅಂತ ಹೇಳಿ. ನಾನು ಏನು ಎತ್ಕೋತೀನೋ ಅದೇ ಬೇಕು ಅವಳಿಗೆ. ಸೊ ನೋಡಲ್ಲಿ ಜಗಳ ಆಡ್ತಾ ಇದ್ದಾಳೆ. ನಾನು ಕೊಡಲಿಲ್ಲ ಫೈನಲಿ. ಆದರೂ ಲಾಸ್ಟಲ್ಲಿ ಬಿಡಲಿಲ್ಲ ಅವಳು, ಇಸ್ಕೊಂಡು ತಿನ್ಕೊಂಡ್ಳು. ಅದೆಲ್ಲ ಆದಮೇಲೆ ಎಲ್ಲರೂ ಬೆಳಗ್ಗೆ ಸ್ವೀಟ್ ಮಾಡಿದ್ರೆ ನಾನು ರಾತ್ರಿ ಸ್ವೀಟ್ ಮಾಡ್ತಾಯಿದ್ದೀನಿ. ಸ್ವೀಟ್ ಮಾಡೋಕ್ಕೆ ಅಂತ ಹೋದಾಗ ಎಂಟೂವರೆ ಆಗಿತ್ತು. ಒಬ್ಬಟ್ಟು ನಮ್ಮ ಮನೇಲಿ ಯಾರೂ ತಿನ್ನಲ್ಲ, ನನಗೆ ಮಾತ್ರ ತುಂಬ ಇಷ್ಟ. ಸೊ ನಾನು ಮಾಡ್ಕೊಳಕ್ಕಾಗಲಿಲ್ಲ ಒಬ್ಬಟ್ಟು. ಜಾಮೂನ್ ಬೇಕು ಅಂತ ಕೇಳಿದ್ರು ಅಪ್ಪ ಮಗಳೆಲ್ಲ ಅಂತ ಹೇಳಿ ಜಾಮೂನ್ಗೆ ರೆಡಿ ಮಾಡಿದೆ. ಸಾಮಾನು ಜೊತೇಲಿ ಅದನ್ನು ತರಿಸಿದ್ನಲ್ಲ, ಅವ್ರು ಫಸ್ಟೇ ಹೇಳ್ಬಿಟ್ಟಿದ್ರು ಜಾಮೂನ್ ಬೇಕು ಅಂತ ಹೇಳಿ. ಬೆಳಗ್ಗೆಯಿಂದನೂ ಆಯಿತಾ ಆಯಿತಾ ಅಂತ ಕೇಳ್ತಾನೆ ಇದ್ರು, ಸ್ವೀಟ್ ಆಯಿತಾ ಅಂತ ಹೇಳಿ. ಬಟ್ ನನಗೆ ಟೈಮ್ ಆಗಿರಲಿಲ್ಲ ಮಾಡೋಕ್ಕೆ. ಸ್ವಲ್ಪ ಎಲ್ಲ ರೆಸ್ಟ್ ಮಾಡಿ, ಬೆಳಗ್ಗೆಯಿಂದನೂ ಕೆಲಸ ಮಾಡಿ ಸಾಕಾಗಿತ್ತು ಅಂತ ಹೇಳಿ ಸ್ವಲ್ಪ ಎಲ್ಲ ರೆಸ್ಟ್ ಮಾಡಿ ಸಂಜೆ ಮಾಡಿದೆ. ಸಂಜೆನೂ ಅಲ್ಲ, ಸಾರಿ, ಅದು ರಾತ್ರಿ ಎಂಟೂವರೆ ಅಷ್ಟೊತ್ತಿಗೆ ಆಗ್ಬಿಟ್ಟಿತ್ತು ಅನಿಸುತ್ತೆ ನಾನು ಮಾಡೋ ತನಕ. ಸೊ ಪಾಕ ಎಲ್ಲ ತೆಗೆದು ಒಂದು ಕಡೆ ಎಣ್ಣೆಗಿಟ್ಟು ಜಾಮೂನೆಲ್ಲ ಉಂಡೆ ಮಾಡಿಕೊಂಡು ಫೈನಲಿ ಜಾಮೂನ್ ಮಾಡಿದೆ. ಅದು ಸ್ವಲ್ಪ ಉಂಡೆ ಕಟ್ಕೊಳ್ಳೋ ತನಕ ಎಣ್ಣೆ ಜಾಸ್ತಿನೇ ಕಾದ್ಬಿಟ್ಟಿತ್ತು. ನಾನು ಕಮ್ಮಿಲಿ ಇಟ್ಟಿಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೆ, ಬಟ್ ಆದರೆ ಅದು ಕಮ್ಮಿಲಿರಲಿಲ್ಲ, ಜಾಸ್ತಿಲಿತ್ತು ಫ್ಲೇಮು. ಅದರಿಂದ ಎಣ್ಣೆ ಜಾಸ್ತಿನೇ ಕಾದ್ಬಿಟ್ಟಿತ್ತು. ಸ್ವಲ್ಪ ಜಾಮೂನೆಲ್ಲ ಬ್ಲ್ಯಾಕ್ ಕಲರ್ ಆಗ್ಬಿಟ್ಟಂಗೆ ಆಗ್ಬಿಡ್ತು. ಇನ್ನು ಅರ್ಧ ಸ್ವಲ್ಪ ಸರಿ ಹೋಯಿತು, ಆ ಥರ ಆಗ್ಬಿಡ್ತು ಈ ಸತಿ. ಯಾಕಂತ ಗೊತ್ತಿಲ್ಲ. ಅದೇ ನಾನೇ ಹೇಳಿದ್ನಲ್ಲ ಫ್ಲೇಮ್ ಜಾಸ್ತಿಲಿ ಇಟ್ಬಿಟ್ಟಿದ್ದೆ ಅಂತ ಹೇಳಿ. ನನ್ನ ಮಕ್ಕಳು ಆ ಕಡೆ ಒಬ್ಳು ಈ ಕಡೆ ಒಬ್ಳು ಕೂತ್ಕೊಂಡು ನನ್ನ ತಲೆ ತಿಂತಾಯಿದ್ರು. ಅದರಿಂದ ನನಗದು ಕರೆಕ್ಟಾಗಿ ನೋಡ್ಕೊಳಕ್ಕಾಗಲಿಲ್ಲ, ಜಾಸ್ತಿಲಿ ಇಟ್ಟಿದ್ದೀನೋ ಕಮ್ಮಿಲಿ ಇಟ್ಟಿದ್ದೀನೋ ಅಂತ ಹೇಳಿ. ನಾನು ಕಮ್ಮಿಲಿದೆ ಅಂತ ಅಂದ್ಕೊಂಡೆ, ಅದು ಜಾಸ್ತಿ ಆಗ್ಬಿಟ್ಟಿದೆ. ಸೊ ಸ್ಯಾಡ್. ಜಾಮೂನೆಲ್ಲ ನೋಡಿ ಹೆಂಗಾಗಿದೆ ಅಂತ ಹೇಳಿ. ಫೈನಲಿ ಇಷ್ಟು ಇವತ್ತೊಂದು ವಿಡಿಯೋ. ಇವತ್ತೊಂದು ಅಂದರೆ ಹಬ್ಬದ ವಿಡಿಯೋ.
ಹೋಲ್ ಡೇ ಹೇಗಾಯ್ತು ಅಂತಲೇ ಗೊತ್ತಿಲ್ಲ, ರೆಸ್ಟೇ ಸಿಗಲಿಲ್ಲ. ಫೈವ್ ಮಿಸ್ ಫೈವ್ ಮಿನಿಟ್ಸು ಆ ಥರ ಆಯಿತು. ಸೊ ಜಾಮೂನ್ನ ಮುಚ್ಚಿಟ್ಟು ಅದ್ರ ಒಂದು ಮಾರನೆಗೆ ತಿನ್ನೋಣ ಅಂತ ಹೇಳಿ ಟೈಮ್ ನೋಡಿ ಒಂಬತ್ತುವರೆ ಆಯಿತು. ಹೋಗಿ ಮಲ್ಕೊಳ್ಳೋಣ ಅಂತ ಹೋಗಿ ಹೋ ನಾನಂತೂ ಊಟ ಕೊಟ್ಬಿಟ್ಟು ಅವಳಿಗೆ ಮಲ್ಕೊಳ್ಳೋಣ ಅಂತ ಹೇಳಿ ಹೋದೆ. ಸೊ ಅವಳು ಇನ್ನೂ ಊಟ ಮಾಡ್ಕೊ ಮಾಡ್ತಾನೇ ಇದ್ಲು. ಮಾಡ್ಕೊಂಡು ನೀನು ಬಾ ಅಂತ ಹೇಳ್ಬಿಟ್ಟು ನಾನು ಮಲ್ಕೊಳ್ಳೋಕೆ ಹೋದೆ. ತುಂಬಾ ಟಯರ್ಡ್ ಆಗಿತ್ತು, ಆದ್ದರಿಂದ ನಾನು ಮಲ್ಕೊಳ್ಳೋಕೆ ಹೋದೆ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಏನೇನಿದ್ದರೂ ಮೆಸೇಜ್ ಮಾಡಿ. ಬಾಯ್.